ஜோந்த பரமான மோத நோ தா தந்த வல்ல வீணா கந்தா ஜோஜோ ஜோஜோ ஜோ கந்த பரமான முதவனோ தாத்தம் வல்ல வீணா கந்த ஜோ ஜோ ತಾಯಿ ತಂದೆಯರ ಪ್ರೇಮದರಗಿಣಿ ಬಂಧು ಬಾಂಧವರ ಮುದ್ದೀನ ಕಣ್ಮಣಿ ವಂಶದ ಆಗಸದಿ ಚಲುವಿನ ದಿನಮಾಣಿ ದಿನ ದಿನಕ್ಕೆ ಬೆಳೆಯೂತ ಹಾಗೂ ನೀ ಗುಣಮಣಿ ಜೋ ಜೋ जो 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 जो, जो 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 जोकन्द परमानन्द मुदवनुता वलवीना कंदा जो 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 ಆರೋಗ್ಯ ಆಯುಷ್ಯ ಸಂಪ್ರಾಪ್ತವಾಗಲಿ ವಿದ್ಯಾ ಬುದ್ಧಿಗಳು ಎಂದೆಂದು ನಿನಗಿರಲಿ ಸಂಪತ್ತು ಸಂತೋಷ ಸಂತೃಪ್ತಿ ದೊರಕಲಿ ನೂರು ವರುಷ ಕಾಲ ಬದುಕುವ ದೆಸೆಯಿರಲಿ ಜೋ ಜೋ ജോ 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 കരമാനന്ദ വലവീന ക ಜಗದೊಡೆಯ ದೇವನ ಕರುಣಿ ಕಾಪಾಡಲಿ ಗುರು ಹಿರಿಯರಳರ ವಲವೇನ ಬಲವಿರಲಿ ಶರಣರ ಪಥದಲ್ಲಿ ಸಾಗುವ ಚಲವಿರಲಿ ಗುರು ಬಸವ ತಂದೆಯ ಶ್ರೀರಕ್ಷೇ ನಿನಗಿರಲಿ ಜೋ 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 ಕಂದ Paramananda Mudavana Tanda Jojo Kanda Jojo Jo